ಹಾಯ್ ಫ್ರೆಂಡ್ಸ್, ಇವತ್ತು ಗುಪ್ತ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರಗಳನ್ನು ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಭಾರತದ ಇತಿಹಾಸದಲ್ಲಿ ಯಾರ ಯುಗವನ್ನು ಸುವರ್ಣಯುಗ ಎಂದು ಕರೆಯುತ್ತಾರೆ? ಗುಪ್ತರ ಕಾಲವನ್ನು ಸುವರ್ಣಯುಗ ಎಂದು ಕರೆಯುತ್ತಾರೆ. ಗುಪ್ತ ಸಾಮ್ರಾಜ್ಯದ ಸ್ಥಾಪಕ ಯಾರು? ಶ್ರೀಗುಪ್ತ ಗುಪ್ತ ಸಾಮ್ರಾಜ್ಯದ ಸ್ಥಾಪಕ. ಶ್ರೀಗುಪ್ತನ ನಂತರ ಅಧಿಕಾರಕ್ಕೆ ಬಂದವರು ಯಾರು? ಘಟೋತ್ಕಚ ಗುಪ್ತ ಶ್ರೀಗುಪ್ತನ ನಂತರ ಅಧಿಕಾರಕ್ಕೆ ಬಂದನು. ಆರಂಭಿಕ ಅರಸರಲ್ಲಿ ಯಾರು ಮಹಾರಾಜ ಎಂಬ ಬಿರುದನ್ನು ಹೊಂದಿದ್ದರು? ಶ್ರೀಗುಪ್ತ ಆರಂಭಿಕ ರಾಜರಲ್ಲಿ ಮಹಾರಾಜ ಎಂಬ ಬಿರುದು ಹೊಂದಿದ್ದನು. ಗುಪ್ತ ಸಾಮ್ರಾಜ್ಯದ ಅಧಿಕೃತ ಭಾಷೆ ಯಾವುದು? ಸಂಸ್ಕೃತ ಗುಪ್ತ ಸಾಮ್ರಾಜ್ಯದ ಅಧಿಕೃತ ಭಾಷೆಯಾಗಿತ್ತು. ಗುಪ್ತ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಗುಪ್ತ ಸಾಮ್ರಾಜ್ಯದ ರಾಜಧಾನಿ ಪಾಟಲಿಪುತ್ರ, ಈಗಿನ ಪಾಟ್ನಾ. ಗುಪ್ತ ಶಕೆ ಯಾವಾಗ ಆರಂಭವಾಯಿತು? ಗುಪ್ತ ಶಕೆ ಕ್ರಿಸ್ತಶಕ 320ರಲ್ಲಿ ಆರಂಭವಾಯಿತು. ಗುಪ್ತ ಶಕೆಯನ್ನು ಆರಂಭಿಸಿದ ಗುಪ್ತರ ದೊರೆ ಯಾರು? ಒಂದನೇ ಚಂದ್ರಗುಪ್ತ ಗುಪ್ತ ಶಕೆಯನ್ನು ಆರಂಭಿಸಿದ ದೊರೆ. ಗುಪ್ತರು ಯಾರ ನಂತರ ಅಧಿಕಾರಕ್ಕೆ ಬಂದರು? ಕುಶಾನರ ನಂತರ ಅಧಿಕಾರಕ್ಕೆ ಬಂದರು. ಮಹಾರಾಜಾಧಿರಾಜ ಎಂಬ ಬಿರುದನ್ನು ಹೊಂದಿದ ಗುಪ್ತರ ಮೊದಲ ದೊರೆ ಯಾರು? ಒಂದನೇ ಚಂದ್ರಗುಪ್ತ. ಒಂದನೇ ಚಂದ್ರಗುಪ್ತ ಯಾರನ್ನು ವಿವಾಹವಾದನು? ಲಿಚ್ಚವಿ ರಾಜವಂಶದ ರಾಜಕುಮಾರಿ ಕುಮಾರಿ ದೇವಿಯನ್ನು ಮದುವೆಯಾದನು. ಭಾರತದ ನೆಪೋಲಿಯನ್ ಎಂದು ಯಾರನ್ನು ಕರೆಯಲಾಗುತ್ತದೆ? ಭಾರತದ ನೆಪೋಲಿಯನ್ ಎಂದು ಸಮುದ್ರಗುಪ್ತನನ್ನು ಕರೆಯಲಾಗುತ್ತದೆ. ಸಮುದ್ರಗುಪ್ತನ ದಿಗ್ವಿಜಯಗಳನ್ನು ವಿವರಿಸುವ ಶಾಸನ ಯಾವುದು? ಸಮುದ್ರಗುಪ್ತನ ದಿಗ್ವಿಜಯವನ್ನು ವಿವರಿಸುವ ಶಾಸನ ಅಲಹಾಬಾದ್ ಸ್ತಂಭ ಶಾಸನ. ಅಲಹಾಬಾದ್ ಶಾಸನವನ್ನು ರಚಿಸಿದವರು ಯಾರು? ಹರಿಸೇನ ಅಲಹಾಬಾದ್ ಶಾಸನವನ್ನು ರಚಿಸಿದರು. ಸಮುದ್ರಗುಪ್ತನು ಯಾವ ಧರ್ಮದ ಅನುಯಾಯಿಯಾಗಿದ್ದನು? ವೈದಿಕ ಧರ್ಮದ ಅನುಯಾಯಿಯಾಗಿದ್ದನು.
ಯಾವ ಗುಪ್ತರ ದೊರೆ ಕವಿರಾಜ ಎಂಬ ಬಿರುದನ್ನು ಹೊಂದಿದ್ದರು? ಸಮುದ್ರಗುಪ್ತನು ಕವಿರಾಜ ಎಂಬ ಬಿರುದನ್ನು ಹೊಂದಿದ್ದನು. ಸಮುದ್ರಗುಪ್ತನು ಎಷ್ಟು ಅಶ್ವಮೇಧ ಯಾಗಗಳನ್ನು ನಡೆಸಿದನು? 2 ಅಶ್ವಮೇಧ ಯಜ್ಞಗಳನ್ನು ನಡೆಸಿದನು. ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿದ ಗುಪ್ತರ ದೊರೆ ಯಾರು? ವಿಕ್ರಮಾದಿತ್ಯ ಎಂಬ ಬಿರುದನ್ನು ಹೊಂದಿದ ದೊರೆ ಎರಡನೇ ಚಂದ್ರಗುಪ್ತ. ಚೀನಿ ಪ್ರವಾಸಿ ಪಾಹಿಯಾನ್ ಯಾರ ಕಾಲದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ? ಎರಡನೇ ಚಂದ್ರಗುಪ್ತನ ಕಾಲದಲ್ಲಿ ಭೇಟಿ ನೀಡಿದ್ದ. ಎರಡನೇ ಚಂದ್ರಗುಪ್ತನ ಶಕರನ್ನು ಸೋಲಿಸಿ ನೆನಪಿಗಾಗಿ ಯಾವ ರೀತಿಯ ನಾಣ್ಯವನ್ನು ಹೊರಡಿಸಿದನು? ಬೆಳ್ಳಿಯ ನಾಣ್ಯವನ್ನು ಹೊರಡಿಸಿದನು. ಉಜ್ಜಯಿನಿಯನ್ನು ರಾಜಧಾನಿಯನ್ನಾಗಿ ಮಾಡಿಕೊಂಡ ಗುಪ್ತರ ದೊರೆ ಯಾರು? ಎರಡನೇ ಚಂದ್ರಗುಪ್ತ ವಿಕ್ರಮಾದಿತ್ಯ. ನಳಂದ ವಿಶ್ವವಿದ್ಯಾಲಯವನ್ನು ಸ್ಥಾಪಿಸಿದ ಗುಪ್ತರ ದೊರೆ ಯಾರು? ಒಂದನೇ ಕುಮಾರಗುಪ್ತ. ಪುಷ್ಯಮಿತ್ರರ ದಂಗೆಯನ್ನು ಹತ್ತಿಕ್ಕಿದ ಗುಪ್ತರ ದೊರೆ ಯಾರು? ಸ್ಕಂದಗುಪ್ತ. ಗುಪ್ತರ ಆಡಳಿತದಲ್ಲಿ ಪ್ರಾಂತ್ಯಗಳನ್ನು ಏನೆಂದು ಕರೆಯುತ್ತಿದ್ದರು? ಗುಪ್ತರ ಆಡಳಿತದಲ್ಲಿ ಪ್ರಾಂತ್ಯಗಳನ್ನು ಭುಕ್ತಿಗಳು ಎಂದು ಕರೆಯುತ್ತಿದ್ದರು. ಗುಪ್ತರ ಕಾಲದಲ್ಲಿ ಜಿಲ್ಲೆಗಳನ್ನು ಏನೆಂದು ಕರೆಯುತ್ತಿದ್ದರು? ಗುಪ್ತರ ಕಾಲದಲ್ಲಿ ಜಿಲ್ಲೆಗಳನ್ನು ವಿಷಯಗಳು ಎಂದು ಕರೆಯುತ್ತಿದ್ದರು. ವಿಷಯಗಳ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಿದ್ದರು? ವಿಷಯಪತಿ ಎಂದು ವಿಷಯಗಳ ಮುಖ್ಯಸ್ಥರನ್ನು ಕರೆಯುತ್ತಿದ್ದರು. ಭಾರತದ ಶೇಕ್ಸ್ಪಿಯರ್ ಎಂದು ಯಾರನ್ನು ಕರೆಯುತ್ತಿದ್ದರು? ಕಾಳಿದಾಸನನ್ನು ಭಾರತದ ಶೇಕ್ಸ್ಪಿಯರ್ ಎಂದು ಕರೆಯುತ್ತಿದ್ದರು. ಗುಪ್ತರ ಬಗ್ಗೆ ಮಾಹಿತಿ ನೀಡುವ ಮೂಲಾಧಾರಗಳು ಯಾವುವು? ಸಮುದ್ರಗುಪ್ತನ ಅಲಹಾಬಾದ್ ಸ್ತಂಭ ಶಾಸನ, ಕಾಳಿದಾಸನ ಕೃತಿಗಳು, ವಿಶಾಖದತ್ತನ ಮುದ್ರಾರಾಕ್ಷಸ ಮತ್ತು ದೇವಿ ಚಂದ್ರಗುಪ್ತ, ರಾಜಶೇಖರನ ಕಾವ್ಯಮೀಮಾಂಸೆ, ಪಾಹಿಯಾನ ಮತ್ತು ಇತ್ಸಿಂಗನ ಬರವಣಿಗೆಗಳು. ಗುಪ್ತರ ಕಾಲದ ನವರತ್ನಗಳು ಮತ್ತು ಅವರ ಪುಸ್ತಕಗಳು: ಕಾಳಿದಾಸನ ಶಾಕುಂತಲ, ವರಾಹಮಿಹಿರನ ಬೃಹತ್ ಸಂಹಿತೆ, ಘಟಕರ್ಪರ ಘಟಕರ್ಪ ಕಾವ್ಯ, ವರರುಚಿಯ ವ್ಯಾಕರಣ, ಅಮರಸಿಂಹನ ಅಮರಕೋಶ, ಧನ್ವಂತರಿಯ ಆಯುರ್ವೇದ ನಿಘಂಟು, ಶಂಕುವಿನ ಶಿಲ್ಪಶಾಸ್ತ್ರ, ದರ್ಶನಪಣ ಜ್ಯೋತಿಷ್ಶಾಸ್ತ್ರ, ವೇತನ ಭಟ್ಟರ ಮಂತ್ರಶಾಸ್ತ್ರ. ಗುಪ್ತರ ಕಾಲದ ಕವಿಗಳು ಮತ್ತು ಅವರ ಕೃತಿಗಳು: ಶೂದ್ರಕನ ಮೃಚ್ಛಕಟಿಕ, ಭಾರವಿಯ ಕಿರಾತಾರ್ಜುನ ವಿಜಯ, ದಂಡಿಯ ಕಾವ್ಯದರ್ಶನ ಮತ್ತು ದಶಕುಮಾರ ಚರಿತೆ, ವಿಷ್ಣು ಶರ್ಮನ ಪಂಚತಂತ್ರ. ವಿಷ್ಣು ಶರ್ಮನ ಪಂಚತಂತ್ರ ಎರಡು ಸರಿ ಬಂದಿದೆ. ಭವಭೂತಿಯ ಉತ್ತರ ರಾಮಚರಿತೆ, ಚರಕನ ಚರಕ ಸಂಹಿತೆ, ಸುಶ್ರುತನ ಸುಶ್ರುತ ಸಂಹಿತೆ, ಶಂಕುವಿನ ಶಿಲ್ಪಶಾಸ್ತ್ರ, ಅಮರಸಿಂಹನ ಅಮರಕೋಶ. ಗುಪ್ತರ ಕಾಲದಲ್ಲಿ ಲೋಹಶಾಸ್ತ್ರ ಕೌಶಲ್ಯಕ್ಕೆ ಅತ್ಯುತ್ತಮ ಉದಾಹರಣೆ ಯಾವುದು? ದೆಹಲಿ ಸಮೀಪದ ಮೆಹರೋಲಿ ಕಬ್ಬಿಣದ ಸ್ತಂಭ ಲೋಹಶಾಸ್ತ್ರಕ್ಕೆ ಅತ್ಯುತ್ತಮ ಉದಾಹರಣೆ. ಭಾರತೀಯ ವೈದ್ಯಶಾಸ್ತ್ರದ ಪಿತಾಮಹ ಎಂದು ಯಾರನ್ನು ಕರೆಯುತ್ತಾರೆ? ಧನ್ವಂತರಿಯನ್ನು ಭಾರತದ ವೈದ್ಯಶಾಸ್ತ್ರದ ಪಿತಾಮಹ ಎಂದು ಕರೆಯುತ್ತಾರೆ. ಗೋಕೋಕಿಯನ್ನು ಬರೆದವರು ಯಾರು? ಪಾಹಿಯಾನ ಗೋಕೋಕಿಯನ್ನು ಬರೆದರು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.